ಮುದ್ದು ರಾಮನ ಹತ್ತನೆಯ ಅವತಾರ, ಹತ್ತನೆಯ ಅವತಾರ, ಮೂರನೆಯ ಪ್ರಕರಣ ನಿನ್ನೆ ಅರ್ಧ ಮಾಡಿದ್ದೇನೆ, ಇವತ್ತು ಮುಂದೆ ಸಾಗುತ್ತೆ. ಶಿರೋನಾಮೆ ಬಾಳು ಬಾಳು ಬಿಳುಪಾಗಿರಲಿ. ಬಿಳುಪು ಅಂದರೆ ಬಿಳಿಯ ಬಣ್ಣ, ತೊನ್ನು ಅಂತಾಗುತ್ತೆ, ಅದನ್ನು ಅರ್ಥ ಮಾಡಬೇಡ್ರಿ. ಬಿಳಿಯ ಬಣ್ಣ, ಬಿಳಿಯ ಬಣ್ಣ ಅಂದ್ರೆ ಏನು? ಈ ನಿಘಂಟುವಿನ ಅರ್ಥದಾಗ ಬರೀ ಬಿಳಿಯ ಬಣ್ಣ ಅಂತ ಅರ್ಥ ಆಗುತ್ತೆ ಬಿಳುಪು ಅಂದ್ರೆ. ಆದರೆ ಕವಿ ಹೃದಯದ ಅರ್ಥ ಶುದ್ಧ, ಶುದ್ಧತೆ, ಪರಿಶುದ್ಧತೆ ಮಹತ್ವ. ಇನ್ನೊಂದು ಮಹತ್ವದ ಈ ಬಿಳಿ ಬಣ್ಣ ಎದರ ಸಂಕೇತ? ಶಾಂತಿಯ ಸಂಕೇತ. ಅಂದರೆ ಶಾಂತತೆ, ಬಾಳಿನಲ್ಲಿ ಶಾಂತಿ ಇರಬೇಕು, ಬಾಳಿನಲ್ಲಿ ಶುದ್ಧತೆ ಇರಬೇಕು ಅನ್ನುವಂಥ ಚೌಪದಿಗಳು ಇವು. ಇಂದಿನ ಚೌಪದಿಗಳ ವಾಚನವನ್ನು ಪ್ರಾರಂಭಿಸ್ತೇನೆ. ನಗುತ್ತಿರುವುದಕ್ಕೆ ನಿರತ ನೀಗೊಂಬೆಯೇನಲ್ಲ, ಮುಂದಿದೆಯ ಹೆಣ ನಿತ್ಯ ಅಳುತ್ತಲಿರುವುದಕ್ಕೆ. ಒಮ್ಮೆ ಅಳು ಒಮ್ಮೆ ನಗು ಇದು ಬಾಳ ಚಕ್ರಗತಿ, ಕೊಡು ಗಮನ ಚಣ ಚಣಕ್ಕೆ ಮುದ್ದು ರಾಮ. ಮತ್ತೆ ಜಯಕೃಷ್ಣಮೂರ್ತಿ ಬಂದಾರಿಲ್ಲೇ. ಈ ಬಾಳ ಪಂದ್ಯದಲ್ಲಿ ಇದೆ ಸೋಲು ಇದೆ ಗೆಲುವು, ಇದು ವಿಜಯ ಪತಾಕೆ ನಾಳೆ ಅಪಜಯವೋ. ಯಾರದೋ ಸಮಚಿತ್ತ ಅವರದೋ ಶಾಂತ ಮನ, ಗೆದ್ದವರು ಬೀಗುವರೇ ಮುದ್ದು ರಾಮ. ಈ ನಿನ್ನ ಬಾಳೊಂದು ನಿನ್ನಂಗಳದ ಹೂವು, ಆರೈಕೆಯಂತಿಹುದು ಅದರಂತೆ ಬಣ್ಣ. ತಪ್ಪು ಹೆಜ್ಜೆಯ ನಿಟ್ಟರೆಲ್ಲಿದೆಯೋ ಸುಖ ಪಯಣ, ನಿನ್ನ ಹೂ ಚಲುವಿರಲಿ ಮುದ್ದು ರಾಮ. ಬಾಳ ಸೂತ್ರಗಳೆಲ್ಲ ಬಲು ಸರಳ ಬಲು ಸುಲಭ, ಪ್ರೀತಿ ಕರುಣೆಗೆ ಬೇಕೆ ನೂರು ವ್ಯಾಖ್ಯಾನ. ಓಹೋಹೋ, ನಕ್ಕು ಬಿಡು ಮಗುವಂತೆ ಅರಳಿ ನಗು ಹೂವಂತೆ, ಸಂಕೀರ್ಣ ಸೊಗವಲ್ಲ ಮುದ್ದು ರಮ. ಪ್ರೀತಿ ಕರುಣೆಗೆ ಬೇಕೆ ನೂರು ವ್ಯಾಖ್ಯಾನ. ಎಷ್ಟು ಅದ್ಭುತವಾದ ಸಾಲು ನೋಡಿ ಅದು. ಸರಳವಾಗಿ ಪ್ರೀತಿ ತೋರಿಸ್ಬೇಕಾಗ್ತದೆ, ಸರಳವಾಗಿ ಕರುಣೆಯನ್ನು ಕೊಡಬೇಕಾಗ್ತದೆ.
ಯಾರಿಗಿಲ್ಲವೋ ಕಷ್ಟ ಈ ನೆಲದ ಜೀವನದಿ, ಒಂದಲ್ಲ ಒಂದು ಬಗೆ ಸಂಕಷ್ಟ ರೂಪ. ಮಳೆ ಸುರಿಯುತ್ತಿರಲಿ ಬಿಡು, ಕೊಡೆ ಹಿಡಿದು ನಡೆ ಮುಂದೆ, ಬಾಳು ಮುಗಿಯದ ಪಯಣ ಮುದ್ದು ರಮಂ. ಬಾಳೊಂದು ಉದ್ಯಾನ ಇದೆ ನೂರು ನಗೆ ಪುಷ್ಪ, ನೋಡು ನೋಡುತ್ತ ನಲಿದು ಮುಂದೆ ಸಾಗುತ್ತಿರು. ಇತ್ತ ಬಂದವರತ್ತ ಹೋಗದಿರೆ ಗದ್ದಲವು, ಬರುವವರಿಗೆಡೆ ಮಾಡೋ ಮುದ್ದು ರಮಂ. ಬಂದೆ ನೀ ಅಳುತಳುತ ತೆರಳು ನೀ ನಸು ನಗುತ. ಕೂಸು ಎಳಗೊಸಾಗಿ ನಾವು ಹುಟ್ಟಿದಾಗ ಅಳತ್ಕೋತ ಬಂದೇವಿ. ಅದಕ್ಕೆ ನಾವು ಏನು ಮಾಡಬೇಕು ಮುಂದೆ ಅಂದ್ರೆ, ಬಂದೆ ನೀ ಅಳುತಳುತ ತೆರಳು ನೀ ನಸು ನಗುತ, ಇರುವಷ್ಟು ದಿನ ಇಲ್ಲಿ ಇರುವಷ್ಟು ದಿನ ಇಲ್ಲಿ ಏಕೆ ಗೊಣಗಾಟ. ಕೆರಳಿದರೆ ಹಿಗ್ಗಿಲ್ಲ, ನರಳಿದರೆ ನಗೆಯಿಲ್ಲ, ಪುಟಿವ ಕಾರಂಜಿನಿ ಮುದ್ದು ರಮಂ. ಯಾವ ಬಾಂದಳ ಬೆಳಕು ಇಂದು ನಿನ್ನಭಿರುಚಿಯೋ, ಅದೇ ನಾಳೆ ಬಲು ಸಪ್ಯ ವಿನ್ಯಾಸದಲ್ಲಿ. ಕುಳಿತರೇನಿದೆ ಸೊಗಸು ಶೋಕಿಸುತ್ತ ಬದುಕಿನಲಿ, ದಿನದುದಯ ನೋಡಿ ಕಲೇ ಮುದ್ದು ರಮಂ. ಬಲು ಸಹಜ ಬಾಳಿನಲಿ ಏರುಪೇರಾಗುವುದು, ಉಬ್ಬಿದರೆ ಕುಗ್ಗಿದರೆ ನೋವು ಸಾಮಾನ್ಯ. ಪಾಯಸದ ರುಚಿಯಂತೂ ಅಂಬಲಿಯು ಅಂತಿರಲಿ, ಕಲಿಯೋ ಸ್ಥಿತ ಪ್ರಜ್ಞತೆಯ ಮುದ್ದು ರಮಂ. ಕಲಿಯೋ ಸ್ಥಿತ ಪ್ರಜ್ಞತೆಯ ಮುದ್ದು ರಮಂ. ಬದುಕಲಿಕೆ ಬಂದವನು ನೀ ಇಳೆಯ ಸೊಂಪಿನಲಿ, ಗೋಳಕತೆ ಕರೆಯದಿರು ಹಲುಬಿಗೋಳಾಡಿ. ಒಲ್ಲೆನೆಂದರೆ ಒಲವ ಹುಟ್ಟಿಗೇನಿದೆ ಸೊಗಸು, ಅತಿ ತೊರೆದು ಸರಿ ಬದುಕು ಮುದ್ದು ರಮಂ. ಈ ಬಾಳ ನಡವಿಯಲಿ ಒಂಟಿ ಪಯಣಿಗ ನೀನು, ಗಂಟು ಮೂಟೆಯನ್ನೆಲ್ಲ ನೀನೇ ಹೊರಬೇಕು. ಹಗುರವಿರೆ ಈ ಭಾರ ಆಯಾಸ ಬಲು ಕಡಿಮೆ, ಬೇಡವಾದುದ ಬಿಸುಡೋ ಮುದ್ದು ರಮಂ. ಮನವ ನೋಯಿಸಿ ನಿನಗೆ ಬಂದುದಾದರೂ ಏನೋ, ಪರಪೀಡಕನೆ ನೀನು ಖಳಕಂಸನಂತೆ. ಕಮಲ ಬಿರಿದರೆ ಚಂದ, ಮನಸ್ಸು ಒಲಿದರೆ ಅಂದ, ಬಾಳ ಸಾಗಿಸೋ ನಗುತ ಮುದ್ದು ರಮಂ. ಹುಟ್ಟು ಸಾವಿನ ನಡುವೆ ಇರುವ ಅವಧಿಯೇ ಬಾಳು.
ಇರುವಷ್ಟು ದಿನ ನಿನದು ಆಯ್ಕೆ ತೀರ್ಮಾನ. ತಪ್ಪು ಹೆಜ್ಜೆಯ ನಿಟ್ಟು ದಾರಿ ಹಂಗಿಸುವೇಕೆ, ನಡೆದಂತೆ ಇದೆ ದಾರಿ ಮುದ್ದು ರಾಮ. ಪೋಷಾಕು ಧರಿಸಿ ನೀ ವೇದಿಕೆಗೆ ಬಂದಿರುವೆ, ಎಷ್ಟು ಚಂದವೋ ಅಷ್ಟು ಪಾತ್ರ ನಿರ್ವಹಿಸು. ಇನ್ನೊಂದು ಅಂಕವಿದೆ ಎಂದರಿತು ತರುಳುತಿ ತೆರಳುತ್ತಿರು, ನಗುತ್ತಲಿರು ರಂಜಿಸುತ್ತ ಮುದ್ದು ರಾಮ. ಇರುವುದೊಂದೇ ಗಡಿಗೆ ಇದೆ ನೀರು ಇದರೊಳಗೆ, ತೂತು ಮಾಡುವೆ ಏಕೆ ಇದಕ್ಕೆ ಕಲ್ಲೆಸೆದು. ಬಾಳ ಬಿಂದಿಗೆಯೊಂದು ನಲಿವು ಚಲುವಿನ ಕೊಡುಗೆ, ತುಂಬು ಸಂತಸ ಜಲವ ಮುದ್ದು ರಾಮ. ಬದುಕು ನೆರಳಿನ ಆಟ ಜೀವಿತದ ಈ ಪಯಣ, ಇಬ್ಬನಿಯ ಮುಸುಕಂತೆ ಲೋಕ ವ್ಯಾಪಾರ. ಇಂದ್ರಚಾಪದ ಸೊಬಗ ಎಣಿಸದಿರು ಹಗಲೆಲ್ಲ, ಇರುವುದಕ್ಕೆ ತಲೆಬಾಗು ಮುದ್ದು ರಾಮ. ಇದ ಪಡೆದೆ ಅದ ಪಡೆದೆ ಏನೇನೋ ಪಡೆದೆ, ಏರು ತೇರುತ ಹೋದೆ ಏನು ಆಮೇಲೆ. ಜಲ ಆವಿಯಾದಂತೆ ಮತ್ತೆ ಅದು ಹನಿ ಧರೆಗೆ, ಇಷ್ಟೇ ಈ ಬಾಳ ಕತೆ ಮುದ್ದು ರಾಮ. ಬಾಳೊಂದು ರಣರಂಗ ನಡೆ ಮು ಎದುರಿಸುತ್ತ ನಡೆ ಮುಂದೆ, ಕೊರಳಿಗೆಳೆದರೆ ನೇಣ ಅದುವೇ ಹೇಡುತನ. ಅಂಜಿದರೆ ಅದೇ ಸೋಲು ಕುಂದದಿರೆ ಅದೇ ಗೆಲುವು, ಧೃತಿ ಜೀವ ಸರ್ವಸ್ವ ಮುದ್ದು ರಾಮ. ಯಾರು ಕೈ ಜೋಡಿಸುತ್ತ ರಥವ ಮುನ್ನಡೆಸುವರು, ಇನ್ನಾರೋ ಸಂತಸದಿ ದವನ ಎಸೆಯುವರು. ಸಂಚಾರ ಸುಗಮತೆಗೆ ದಾರಿ ತೋರುವರಾರೋ, ಮುಂದುವರಿಯುವುದೋ ಪಯಣ ಮುದ್ದು ರಾಮ. ಕಮಲದೆಲೆ ಉದಿಸುವುದು ತಿಳಿಗೊಳದ ಜಲದಲ್ಲಿ, ಅಹಹ ನಗು ನಗುತ ಬಾಳುವುದು ನೀರ ಪರಿಸರದಿ. ಅಂಟಿ ಅಂಟದ ತೆರದಿ ಇದ್ದು ಉಸಿರೆಳೆಯುವುದು ಕಮಲದೆಲೆ ಆದರ್ಶ ಮುದ್ದು ರಾಮ. ಕಮಲದೆಲೆ ಆದರ್ಶ ಮುದ್ದು ರಾಮ. ಪೋಷಾಕು ಧರಿಸಿ ನೀ ವೇದಿಕೆಗೆ ಬಂದಿರುವೆ. ಓಹೋಹೋ, ಜಗತ್ತು ಒಂದು ಲೀಲಾ ನಾಟಕ. ಪೋಷಾಕು ಧರಿಸಿ ನೀ ವೇದಿಕೆಗೆ ಬಂದಿರುವೆ, ಎಷ್ಟು ಚಂದವೋ ಅಷ್ಟು ಪಾತ್ರ ನಿರ್ವಹಿಸು. ಇನ್ನೊಂದು ಅಂಕವಿದೆ ಎಂದರಿತು ತೆರಳುತ್ತಿರು, ನಗುತ್ತಲಿರು ರಂಜಿಸುತ್ತ ಮುದ್ದು ರಾಮ.
ನೀನು ರಸಮಯವೆಂದು ವರ್ಣಿಸುವ ಈ ಬದುಕು ಒಂದಲ್ಲ ಒಂದು ದಿನ ತೂದೆಸೆವ ಬೊಂತೆ. ಮಮಕಾರ ಇರುವಾಗ ಅರಿವಿರದು ನಿನಗಾಗ ಎಂಥ ದ್ವಂದ್ವವ ಬಾಳು ಮುದ್ದು ರಮಂ. ಹಾಡ ಕೇಳಿದೆ ಚಂದ, ಕವಿತೆ ರಚಿಸಿದೆ ಅಂದ, ಕಣ್ಣೀರ ನರಸುತ್ತ ತಂದೆ ನಗೆಯಿಂದ, ಕಣ್ಣೀರ ನೊರಸುತ್ತ ತಂದೆ ನಗೆಯಿಂದು, ಸಂತಸದ ಚಣವಿಷ್ಟು ಸಾಕೆನ್ನುತ ಶರಣೆನ್ನು, ಬಾಳೆಂದರಿಷ್ಟೇನೇ ಮುದ್ದು ರಮ. ನಮಸ್ಕಾರ.